ಈಗ ನನ್ನ ಹೆಸರೇನು? ಈಗ ನಾವು ಯಾರು ಹಿಂದೂಗಳಲ್ವಾ? ನಮ್ಮದೇ ಆದಂಥ ಆಚಾರ ವಿಚಾರ ಇರೋದಿಲ್ವಾ? ನಮ್ಮ ಪಕ್ಷ ಏನು ಹಿಂದೂ ಧರ್ಮದ ವಿರುದ್ಧ ಇದೀವಾ ನಾವು? ಕಾಂಗ್ರೆಸ್ ಪಕ್ಷ ಇಲ್ವಲ್ಲ? ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮದ ವಿರುದ್ಧ ಇಲ್ವಲ್ಲ? ನಾವೇ ಹಿಂದೂಗಳು. ನಾವು ಸರ್ವಧರ್ಮಗಳ ಬಗ್ಗೆ ಗೌರವ ಇರ್ತಕ್ಕಂಥದ್ದು, ಎಲ್ಲ ಧರ್ಮಗಳನ್ನು ನಾವು ಗೌರವಪಡಿಸ್ತಕ್ಕಂಥದ್ದು ಒಂದು ಜಾತ್ಯತೀತ ತತ್ವದ ಅಡಿಯಲ್ಲಿ ನಮ್ಮ ಪಕ್ಷ ನಿಲ್ಲಿಸತಕ್ಕಂಥದ್ದು. ಕೆಲವು ಪಕ್ಷಗಳು ಕೇವಲ ಧರ್ಮದ ಹೆಸರಲ್ಲಿ ಮತ ಪಡಿತಕ್ಕಂಥವ್ರಿಗೆ ಇದೆಲ್ಲ ಬೇರೆ ಬೇರೆ ರೀತಿ ಕಾಣುತ್ತವ್ರೆ, ಅವ್ರಿಗೆ ನೋವಾಗ್ಬಿಟ್ಟಿದೆ. ಏನಪ್ಪ ನಾವೇನೋ ಇವ್ರನ್ನ ಇಂಥ ಜಾತಿಗೆ ಸೀಮಿತವಾದಂಥ ಪಕ್ಷ ಅಂತ ಬ್ರ್ಯಾಂಡ್ ಮಾಡಕ್ಕೆ ಕೊಟ್ಟಿದ್ವಿ, ಇವರೆಲ್ಲ ಧರ್ಮದ ಬಗ್ಗೆ ಭಾಳಷ್ಟು ಇವರೇ ಮಾತಾಡ್ತಾ ಇದ್ದಾರೆ, ನಮಗಿನ್ನ ಬೆಳಗ್ಗೆ ಜನ ನಮಗೆ ಸೊಪ್ಪಾಕಲ್ಲ ಅಂತಕ್ಕಂಥ ಭಯದಿಂದ ಅವ್ರು ಭಾಳ ಏನೇನೋ ಮಾತಾಡ್ತಾ ಇದ್ದಾರೆ. ನಮ್ಮ ಧರ್ಮದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇದೆ, ನಮ್ಮ ಧರ್ಮದ ಆಚರಣೆ ಆಚ ಆಚಾರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ. ಅದು ನಮ್ಮ ವೈಯಕ್ತಿಕ ವೈಯಕ್ತಿಕ ನಮ್ಮ ಇದಕ್ಕೂ ಪಕ್ಷ ಕೂಡ ಯಾವುದೇ ರೀತಿಯಲ್ಲಿ ಅದಕ್ಕೆ ನಿರ್ಬಂಧ ಆಗ್ತಾ ಇರ್ಬೋದು, ಮತ್ತೊಂದಾಗಿಲ್ಲ. ಕೆಲವರು ಕೆಲವರು ನಡೆ, ಕೆಲವರು ಪಕ್ಷಗಳ ಕೆಲವು ಪಕ್ಷಗಳ ಪರವಾಗಿ ಮಾತಾಡಿರ್ತಕ್ಕಂಥ ಅಥವಾ ಅವರ ಪರವಾಗಿ ವಕ್ತಾರರಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಬಗ್ಗೆ ಕೆಲವರು ಆದ್ರೆ ನಮ್ಮ ಹಿರಿಯ ನಾಯಕರು ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ ವಿನ ಧರ್ಮ ಮತ್ತೊಂದು ವಿಚಾರದಲ್ಲಿ ನೀವು ಅಲ್ಲಿ ಹೋಗಬೇಡಿ ಇಲ್ಲಿ ಹೋಗಬೇಡಿ ಅಂತಕ್ಕಂಥದ್ದು ಯಾರೂ ಇಲ್ಲ. ನಮ್ಮ ಅಧ್ಯಕ್ಷರ ಹೆಸರು ಮಲ್ಲಿಕಾರ್ಜುನ್ ಖರ್ಗೆ.